ಇಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದ ಸಾಂಸ್ಕೃತಿಕ ಭವನದಿಂದ ಮಾನ್ಯ ಜಿಲ್ಲಾಧಿಕಾರಿಯವರ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಪ್ಯಾನಿಕ್ ಬಟನ್ ಬಿ.ಪಿ.ಆರ್.ಎಸ್ ವಿರುದ್ಧ ಕರ್ನಾಟಕ ಚಾಲಕರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಬಂದಿಗಸಾಬ್ ಕೊಳ್ಳಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ರಾಮು ದಾಸಪ್ಪಗೋಳ್ ಹಾಗೂ ರಾಜ್ಯ ಕಮಿಟಿ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಆನಂದ್ ಎರಡತ್ತಿ ಹಾಗೂ ಶರಣ ಗಂಗನಗೌಡ್ರು ಹಾಗೂ ಎಲ್ಲ ತಾಲೂಕು ಪದಾಧಿಕಾರಿಗಳು, ಸರ್ವ ಸದಸ್ಯರು, ಚಾಲಕ ಮಿತ್ರರು ಇದ್ದರು. ವರದಿ ರಾಜು ಭಜಂತ್ರಿ.
ಆಫೀಸ್ ಮುಂದೆ ಅಂದ್ರೆ ಅದು ಹೊರೆ ಆಗ್ತಾ ಇದೆ, ಚಾಲಕರಿಗೆ ಹೊರೆ ಆಗ್ತಾ ಇದೆ. ಯಾಕಂತಂದ್ರೆ ನಾಲ್ಕು ಮತ್ತು ಐದು ಸಾವಿರ ರೂಪಾಯಿದಲ್ಲಿ ನಮಗೆ ಎಫ್ ಸಿಗಳಾಗ್ತಕ್ಕಂಥದ್ದು ಈಗಿನ ದಿನಮಾನಗಳಲ್ಲಿ ಒಂದು ಎರಡು ತಿಂಗಳಾಗಿರ್ಬೋದು. ಈಗಿನ ದಿನಮಾನಗಳಲ್ಲಿ ನಮಗೆ ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ರೂಪಾಯಿಗಳ ಒಂದು ಹೊರೆ ಆಗ್ತಾ ಇದೆ.
ನವನಗರದಾಗ ನಿಂತಿದ್ದು
ಆ ಕುರಿತಾಗಿ ಮತ್ತೆ ಹಲವಾರು ಸಮಸ್ಯೆಗಳು, ಒಂದು ಪೊಲೀಸ್ ಕಿರಿಕಿರಿ ಆಗಿರ್ಬೋದು. ಯಾಕಂದ್ರೆ ಎಲ್ಲಾ ಪೇಪರ್ಸ್ಗಳು ಕ್ಲಿಯರ್ ಇದ್ರೂ ಕೂಡ, ನಮ್ಮ ಗಾಡಿ ಪೇಪರ್ಸ್ ಕ್ಲಿಯರ್ ಇದ್ರೂ ಕೂಡ, ನಾವು ಡ್ರೆಸ್ ಕಡ್ಡಾಯವಾಗಿ ನಾವು ಯೂಸ್ ಮಾಡಿದ್ರು ಕೂಡ ನಮಗೆ ಒಂದು ದಂಡವನ್ನು ವಿಧಿಸ್ತಕ್ಕಂಥದ್ದು.
ನಾನು ನಿಮ್ಗೆ ಲೊಕೇಶನ್ ಹಾಕ್ತೀನಿ ನೋಡಿ.
ಹಾಗೆ ಮಹಿಳಾ ಚಾಲಕರ ಸಮಸ್ಯೆಗಳು, ಈಗ ಒಂದು ಪಂಚಾಯತಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಮತ್ತೆ ಹೊರಗಡೆ ಗಾಡಿ ಓಡಿಸ್ ಆಟೋಗಳನ್ನ ಓಡಿಸ್ತಕ್ಕಂಥವ್ರಾಗಿರ್ಬೋದು. ಯಾಕಂದ್ರೆ ಎಲ್ಲಾ ರೀತಿಯ ಚಾಲಕರು ಇರ್ತಕ್ಕಂಥ ಸಂಘಟನೆ ನಮ್ಮದು. ಲಾರಿ, ಆಟೋ ಆಗಿರ್ಬೋದು, ಬಸ್ಸು, ಎಲ್ಲಾ ರೀತಿಯ ಚಾಲಕರು ಇರ್ತಕ್ಕಂಥ ಸಂಘಟನೆ ನಮ್ಮದು. ಹಾಗಾಗಿ ಚಾಲಕರಿಗೆ ತೊಂದರೆ ಆಗೋ ಕಾರಣ ಅದನ್ನ ನಾವು ವಿರೋಧಿಸಿ ನಮಗೆ ಕೇಂದ್ರ ಸರ್ಕಾರ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಯಾರು ಕಡಿಮೆ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಬೇಡಿಕೆನ ಈಡೇರಿಸ್ಕೊಡ್ಬೇಕು. ಹಾಗೆ ನಮ್ಮ ಚಾಲಕರ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮತ್ತೆ ಈಗೇನು ನಮಗೆ ವಿಮಾ ಯೋಜನೆಯನ್ನು ಕೊಡ್ತಾ ಇದ್ದಾರೆ, ಐದು ಲಕ್ಷದವರೆಗೂ ಕೊಡ್ತಾ ಇದ್ದಾರೆ, ಅದನ್ನು ಹತ್ತರಿಂದ ಹದಿನೈದು ಲಕ್ಷಕ್ಕಾಗಿ ಏರಿಸಬೇಕಂತೇಳಿ ನಮ್ಮದೊಂದು ಹೋರಾಟ ಇದೆ ಸರ್. ನಾವು ಇದ್ರ ಮುಖಾಂತರ ಮಾನ್ಯ ಡಿ ಸಿ ಸಾಹೇಬರಿಗೆ, ಬಾಗಲಕೋಟೆ ಮಾನ್ಯ ಡಿ ಸಿ ಸಾಹೇಬರವರಿಗೆ ಮನವಿ ಸಲ್ಲಿಸಿ ಇವ್ರ ಮುಖಾಂತರ ಸಾರಿಗೆ ಇಲಾಖೆಗೆ ಹೋಗ್ಬೇಕು ಮತ್ತು ಇದು ಮುಖ್ಯಮಂತ್ರಿಗಳಿಗೆ ಹೋಗಿ ತಲುಪಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇದೆ. ಹಾಗಾಗಿ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳು ಸಾರಿಗೆ ಇಲಾಖೆಯವರು ಕೂಡ್ಕೊಂಡು ಒಂದು ವಿಚಾರ ಮಾಡಿಕೊಂಡು ನಮ್ಮ ಬೇಡಿಕೆ ಏನಿದಾವೆ ಅತಿ ಶೀಘ್ರದಲ್ಲಿ ನಮ್ಮ ಬೇಡಿಕೆನ ಈಡೇರಿಸಬೇಕಂತ ನಮ್ಮದೊಂದು ವಿನಂತಿ ಪೂರ್ವಕವಾಗಿ ಬೇಡಿಕೆ ಮಾಡ್ತಾ ಇದ್ದೀವಿ ಸರ್.
ಹೈವೇ ಹೈವೇ ಮ್ಯಾಗ ಅನಾವಶ್ಯಕವಾಗಿ ಸ್ಪೀಡ್ ಲಿಮಿಟ್ ಹಾಕೈತಿ ಸರ್.
ಈಗ ಆ ಜಿ ಪಿ ಆರ್ ಎಸ್ ನಮ್ಮದೇ ಮೊದಲು ನಾವು ಏನು ಅಳವಡಿಸಿರ್ತೀವಿ ಆ ಜಿ ಪಿ ಆರ್ ಎಸ್ ಇವ್ರು ನಡೆಯೋದಿಲ್ಲ ಅಂತಾರೆ. ಅವ್ರದ್ದೇ ಆದಂಥ ಒಂದು ಜಿ ಪಿ ಆರ್ ಎಸ್ನ ಅಳವಡಿಸ್ಬೇಕು ಅಂತ ಇದ್ದಾರೆ. ಅದೇ ರೀತಿ ಪ್ಯಾನಿಕ್ ಬಟನ್ ಪ್ಯಾನಿಕ್ ಬಟನ್ ಈಗಾಗಲೇ ಸುಮಾರು ಗಾಡಿಗಳಿಗೆ ಶೋರೂಮಿಂದನೇ ಕೊಟ್ಟಿದ್ದಾರೆ. ಆ ಶೋರೂಮಿಂದ ಕೊಟ್ಟಂಥ ಪ್ಯಾನಿಕ್ ಬಟನ್ ಕೂಡ ಇವ್ರಿಗೆ ನಡೀತಾ ಇಲ್ಲ. ಇವ್ರು ಹೇಳ್ತಾ ಇರೋ ಆದೇಶ ಏನಪ್ಪ ಅಂತಂದರೆ, ಹೊಸದಾಗಿ ನಾವೇನು ಕೊಡ್ತೀವಿ ಅದನ್ನು ಕುಂಡ್ರಿಸ್ಕೋಬೇಕು, ಇಲ್ಲಾಂದರೆ ನಡೆಯೋದಿಲ್ಲ ಅಂತ ಹೇಳುವಂಥ ಒಂದು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಈಗ ಆರ್ ಟಿ ಒ ಇಲಾಖೆಗೆ ಹೋದರೆ ಸಾರಿಗೆ ಇಲಾಖೆಯಲ್ಲಿ ಒಂದು ಎಫ್ ಸಿ ಅನ್ನೋದಾಗಲಿ ಅಥವಾ ಇನ್ನೊಂದು ಇನ್ನೊಂದಾಗಲಿ ಕೆಲಸಗಳು ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಈಗ ದುಡಿಮೆ ಇಲ್ಲದೆ ಇರೋ ಕಾರಣ ಬಡ ಚಾಲಕರಿಗೆ ತುಂಬಾ ಅಂದರೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ಪ್ಯಾನಿಕ್ ಬಟನ್ ಮತ್ತು ಜಿ ಪಿ ಆರ್ ಎಸ್ ಅನ್ನು ಹಿಂಪಡೆಯುವ ಒಂದು ಉದ್ದೇಶ ಇಟ್ಕೊಂಡು ಆದೇಶವನ್ನು ರದ್ದುಗೊಳಿಸಬೇಕಂತ ತಿಳ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.